ಎಲ್ಲರಿಗೂ ನಮಸ್ಕಾರ ನಮ್ಮ ಚಂದ್ರು ಅವರ ಆರ್ ಸಿ ಸ್ಟುಡಿಯೋಸ್ಗೆ ಒಳ್ಳೆಯದಾಗ್ಲಿ ಚಂದ್ರು ಅವ್ರಿಗೂ ಒಳ್ಳೆಯದಾಗ್ಲಿ ಮತ್ತು ಪ್ರೊಡ್ಯೂಸರ್ ಆಗಿ ಡೈರೆಕ್ಟಾಗಿ ಎಲ್ಲರೂ ನೀವು ಯಾವತ್ತೂ ಚೆನ್ನಾಗೇ ಮಾಡಿದರೆ ಇನ್ನು ಮುಂದೆನೂ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಫಾದರ್ ಚಿತ್ರ ತಂದನಕ್ಕೆ ನನ್ನ ನಮಸ್ಕಾರ ಶುಭಾಶಯ ನಮಸ್ಕಾರ ऋषो सर सर नमस्कार डायलेक्टिशन अद्भुत और श्रीकांत चेतन राजमोहन चंद्र गौरव और सब तो ಒಳ್ಳೆ ವಿಜಯಾ ಅಧ್ವಾನ ಚೇಮಾರ್ಡ್ ಜೋಡರ್ ಫೆಂಟಾಸ್ಟಿಕ್ ಎಂಜಾಯಿಂಗ್ ಚಂದ್ರ एक्चुअली ಏನೇ ಮಾಡ್ದೋ ಸ್ವಲ್ಪ ಸ್ಟೈಲಾ ಮಾಡ್ತಿದ್ರು ಆಡೋ ಬರ ಜಾಸ್ತಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಮಾತಾಡ್ಬೇಕು ಅವ್ರ ಬಗ್ಗೆ ಮಾತಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಮಾತಾಡೋದಿಲ್ಲ ಬಟ್ ನಾನು ಇಷ್ಟಪಟ್ಟು ಮಾತಾಡ್ತಾ ಹೋಗ್ಬೇಕು ಯಾಕಂದರೆ ತುಂಬ ಇಂಟ್ರೆಸ್ಟ್ ಸಿನಿಮಾ ಬಗ್ಗೆ ಆಗಲಿ ನನಗೆ ಆ್ಯಕ್ಚುಲಾಗಿ ಅವರು ಅವ್ರ ಫಿಲ್ಮ್ಸ್ ಮಾಡಬೇಕ್ರಿ ಅವರು ತುಂಬ ಎಮೋಷ್ನಾಗಿ ಕನೆಕ್ಟ್ ಆಗ್ತಾರೆ ಎಮೋಷ್ನಲ್ ಎಕ್ಸ್ಪೆಷಲಿ ಈ ತಂದೆ ಸೆಂಟಿಮೆಂಟ್ ಭಾಳ ಚೆನ್ನಾಗಿ ಅವರು ಆಡೋದು ಮೈನಾಡಿ ಫಸ್ಟ್ ಫುಲ್ ನಾನು ಮಾಡಬೇಕಿರೋ ಜೊತೆಗೆ ಆ ಕನೆಕ್ಷನ್ ತುಂಬ ಚೆನ್ನಾಗಿತ್ತು ನನಗೆ ಯಾವಾಗ ಆ ತಂದೆ ಸಂದೊಂದು ಬಾಂಧವ್ಯ ಬರುತ್ತೋ ಅದರಲ್ಲಿ ಐ ತಿಂಕ್ ಚಂದ್ರಗೂ ಅವ್ರ ತಂದೆ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಯಾಕಂದರೆ ಇದನ್ನು ನೋಡಿದ್ರೆ ಮಗ ಒಬ್ಬನೇ ತಂದೆ ಹೆಸರನ್ನ ಕೊನೆಯವ್ರಿಗೆ ತೊಗೊಂಡ್ ಜೊತೆ ಯಾಕಂದರೆ ಶಿವರಾಜ್ ಕುಮಾರ್ ಇಲ್ಲ ಚಂದ್ರು ಅವ್ರ ಫಾದರ್ಸ್ ಹೆಸರಾಗಿ ಪಕ್ಕವರು ಬರೋದು ಕೊನೆಯವರೆಗೂ ಅವ್ನ ಸಾಯವರೆಗೂ ಆ ಹೆಸರು ಬರ್ತಾ ಇರ್ತಂತ ಸೊ ಅಷ್ಟೊಂದು ಬಾಂಡೇಜ್ ಇದೆ ಬಟ್ ತಾಯಿ ಬೇರೆ ತಾಯಿ ತಾಯಿ ಮಮತೆ ಪ್ರೀತಿ ಸಲಹೆ ಮಗಳ ಜೊತೆ ಬಟ್ ತಂದೆ ಬಾಂಡೇಜೇ ಬೇರೆ ಬಿಕಾಸ್ ಮಗ ಮಗನ ಜೊತೆ ಬರ್ ಜೊತೆಲೇ ಬರ್ತಾಯಿರ್ತೇವೆ ತುಂಬ ಖುಷಿಯಾಯಿತು ಆರ್ ಸಿ ಸ್ಟುಡಿಯೋಸ್ಲಿ ಫಸ್ಟ್ ಫಸ್ಟ್ ಪಿಕ್ಚರ್ ಐದು ಐದೇ ಐದು ಸಿನಿಮಾದಲ್ಲಿ ಫಸ್ಟ್ ಪಿಚ್ಚರು ರಾಜಮೋಹನ್ ಬಗ್ಗೆ ಹೇಳಬೇಕಾದ್ರೆ ನನಗೆ ತುಂಬ ಇಷ್ಟವಾದ ಅಸೋಸಿಯೇಟ್ ಡೈರೆಕ್ಟರ್ ಅವರು ಅಸೋಸಿಯೇಟ್ ಆ್ಯಕ್ಚುಲಿ ಮುಂಚೆನೇ ಡೈರೆಕ್ಟ್ ಮಾಡಿದ್ರು ಅವರು ಫ್ರೆಂಡ್ಗೋಸ್ಕರ ಬಂದು ನಮ್ಮ ಯಾಪ ವಿಜಯ್ ಬೆಲ್ಟ್ ನಮ್ಮದು ಒಂದು ಸಿನಿಮಾ ಮಾಡಿದರು ಬೈರಾಗಿ ಅಂತ ಆ ಸಿನಿಮಾದಲ್ಲಿ ಮಾಡಿದರು ನಾನು ಅಂತ ಹೇಳಿದೆ ಇವಾಗ ಈಗ ಅತಿಥರದಲ್ಲಿ ಒಳ್ಳೆ ನನಗೊಂದು ಸಬ್ಜೆಕ್ಟ್ ಹೇಳಿದ್ರು ಆತ ತುಂಬ ನಾಲೆಡ್ಜ್ ಇದೆ ಅವ್ರಿಗೆ ತುಂಬ ನಾಲೆಜ್ ಇದೆ ಈ ಫಾದರ್ ಟೈಟಲ್ ಕೇಳಿದ ತಕ್ಷಣ ನನ್ನ ಕಡೆ ಅಂತ ಏನೋ ವಿಷಯ ಇರಬೇಕು ಬಟ್ ತುಂಬ ಒಳ್ಳೆಯ ಟೆಕ್ನಿಷಿಯನ್ ಇವಾಗ ಹೇಳ್ತೀನಿ ನಾನು ದಿಸ್ ಬಾಯ್ ಇಸ್ ಗೋಯಿಂಗ್ ಟು ಬಿ ಎ ವೆರಿ ಗುಡ್ ಡೈರೆಕ್ಟರ್ ತುಂಬ ಒಳ್ಳೆ ಡೈರೆಕ್ಟರ್ ಆಗ್ತಾರೆ ನನಗೆ ತುಂಬ ನಂಬಿಕೆ ಇದೆ ಅವ್ರಿಗೆ ಆ್ಯಂಡ್ ಡೈರೆಕ್ಟ್ ಅಷ್ಟೇ ವರ್ಕ್ ವೆರಿ ಹಾರ್ಡ್ ಅವ್ರ ಕರಿಯರಿಂದ ಸ್ಟಾರ್ಟಿಂಗಿಂದ ನೋಡ್ಕೊಂಬೋದ್ವಿ ಸ್ಟಾರ್ಟಿಂಗ್ ಪೀರಿಯಡಿಂದ ಇಷ್ಟ ನೋಡ್ಕೊಂಬತ್ತೆ ಈ ವರ್ಕ್ ಸೋ ಹಾರ್ಡ್ ಟುಡೇ ಈಸ್ ಮೇಡ್ ಡಿಸ್ ವೇ ಅಂಡ್ ಕ್ರಿಕೆಟು ಸರಿ ಅಲ್ಲೂ ಥಿಂಗ್ ನಾವು ಇವನ್ ಇವನಿಂದ ಸಿನಿಮಾ ಲ್ಯಾಂಡ್ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಯಿದಾರೆ ಅವ್ರ ವೈಫು ಬಂದರೆ ಮೆಲನಾ ಅವರು ಐ ಥಿಂಕ್ ಅವ್ರಿಗೂ ಆಲ್ ದೆಸ್ಟ್ ಅಮೃತ್ ಅವ್ರಿಗೂ ಅಷ್ಟೇ ಆಲ್ ದೆಸ್ಟ್ ಅವ್ರದು ಬಡವಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಲ್ ದ ಬೆಸ್ಟ್ ದ ಆ್ಯಂಡ್ ಆರ್ ಸಿ ಸ್ಟುಡಿಯೋಸ್ಗೆ ಐದು ಸಿನಿಮಾದಲ್ಲಿ ಫಸ್ಟ್ ಸಿನಿಮಾ ಇದು ಈ ಇನ್ನೂ ನಾಳೆ ಸಿನಿಮಾ ಅಷ್ಟೇ ಸ್ಮೂತಾಗಿ ಆಗಲಿ ಇದು ಚಂದ್ರು ಮಾಡ್ತಾರೆ ಆ ಥರ ಒಂದು ಇದೆ ಅವ್ರಿಗೆ ಆ್ಯಂಡ್ ತುಂಬ ಒಳ್ಳೆ ಮನುಷ್ಯ ಬೇಸಿಕಲಿ ಒಳ್ಳೆ ಮನುಷ್ಯ ಸೊ ಅವ್ರ ಜೊತೆಲಿ ಹೋದಾಗ ಸಿನಿಮಾ ಯಾರೇ ಬಗ್ಗೆ ಮಾಡಬೇಕಂತ ಅನಿಸುತ್ತೆ ಅವ್ರ ಸಿನಿಮಾ ಅಷ್ಟೊಂದು ಒಳ್ಳೆ ಬುದ್ಧಿ ಅವ್ರಿಗೆ ಆ್ಯಂಡ್ ಲಾ ಲಾಸ್ಟ್ ಟೈಮ್ ನಾವು ಕಬ್ಜ್ ಅಷ್ಟೇ ಒಂದು ಸ್ಪರ್ ಗೆಸ್ಟ್ ಒಂದು ಮಾಡಿದ್ದು ಆ ಟೈಮಲ್ಲಿ ಏನೋ ಒಂದು ಒಂದು ವೀಡಿಯೋ ಕೂಡ ವೈರಲ್ ಆಗಿದೆ ಯಾರೋ ಅವರು ಬೇಕಂತ ಮಾಡಿ ಈ ಥರ ಯಾರು ಸೇರಿಸ್ಬೇಡ ಶಿವಣ್ಣನೇ ಸೇರಿಸಲ್ಲ ಅದೆಲ್ಲ ಸುಮ್ಮನೆ ವೈರಲ್ ಅನ್ನೋದು ತುಂಬ ಈಸಿ ಆಗ್ಬಿಟ್ಟು ಸೋಷಿಯಲ್ ಮೀಡಿಯಾ ಹೆಂಗ ಬಿಟ್ಟಿದ್ದೆ ಗೊತ್ತ ಆವಾಗ ಆಟಸ ಮಾಡ್ತೀರ ಅವಾಗ ಯಾವ್ದು ಸೋಷಿಯಲ್ ಮೀಡಿಯಾ ನಾವಿದ್ದ ಕಾಲ ಚೆನ್ನಾಗಿಂತೀರಿ ಅವಾಗ ಚೆನ್ನಾಗಿತ್ತು ನಾವಿದ್ದೋ ಅವಾಗ ಪುಣ್ಯ ಮಾಡಿದ್ದು ನಾವೇನು ಇವಾಗಲೇ ಎಲ್ಲರೂ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಒಳ್ಳೆಯದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ ಎಲ್ಲದಕ್ಕೂ ಯಾರು ಯಾರ್ದು ಏನು ಒಂಥರ ಒಂದು ಯೂನಿವರ್ಸಿಟಿ ಕ್ರಿಯೇಟ್ ಮಾಡಿದ್ರು ನೋ ದಟ್ಸ್ ನಾನ್ ಬಟ್ ಒಂದೇ ಕಾಲ ಬರುತ್ತೆ ದೇವ್ರು ಇದ್ದಾನೆ ಬಿಡೋಲ್ಲ ಕಷ್ಟದಲ್ಲ ಕಷ್ಟ ಆಗುತ್ತೆ ಅವ್ರಿಗೆ ಬೇಡ ಇವಾಗ ಹೇಳ್ತಾರೆ ಸೋಷಿಯಲ್ ಮೀಡಿಯಾ ದಯವಿಟ್ಟು ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ ಯಾರು ಏನೇ ಮಾಡಿ ಏನೇನು ಮಾಡಿದ್ರು ಯಾರು ಏನು ಯಾರನ್ನೂ ಸಪ್ರೇಟ್ ಮಾಡೋಕ್ಕಾಗಲ್ಲ ಚಂದ್ರುನ ಮಾಧ್ಯ ಯಾವ ನಾವು ಏನೇ ಇದ್ದರು ನಾವು ಸ್ಟೇಟು ಚಂದ್ರುಗೆ ಹೇಳ್ತೀನಿ ಯಾಕೆ ನಿಮಗೆ ಹೇಳಬೇಕು ದಯವಿಟ್ಟು ಅದೆಲ್ಲ ಕೆಲಸ ಮಾಡಬೇಡಿ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ ಇದೊಂದು ಒಳ್ಳೆ ಮೀಡಿಯಮ್ ಇದು ಈ ಮೀಡಿಯಂನ ಕೆಡಿಸ್ಬೇಡಿ ಒಂದು ಎಥಿಕ್ಸ್ ಅಂತ ಇರುತ್ತೆ ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ ಆ ಎಥಿಕ್ಸ್ನ ಫಾಲೋ ಮಾಡಬೇಕು ಆವಾಗಿಂತೋ ಎಥಿಕ್ಸ್ ಇವಾಗೆಲ್ಲ ಎಥಿಕ್ಸ್ ಇಲ್ಲ ಮಿಥಿಕ್ಸ್ ಇಲ್ಲ ಎಲ್ಲ ನೀವು ಮಾಡಿದ್ದೇ ರಾಜಿ ಆಗುತ್ತೆ ದಯವಿಟ್ಟು ಅದು ಮಾಡಬೇಡಿ ಯಾಕೆ ಎಷ್ಟು ರೆಸ್ಪೆಕ್ಟ್ ಅಂತ ಅಷ್ಟು ರೆಸ್ಪೆಕ್ಟ್ ನಮಗೂ ಕೊಡಬೇಕು ಪ್ರತಿಯೊಬ್ಬರಿಗೂ ಕೊಡಬೇಕು ಅದು ಜೀವನ ಅದು ಬಿಟ್ಬಿಟ್ಟು ಇಷ್ಟ ಬಂದಾಗ ಏನು ಬೇಕಾದ್ರೂ ಆಗೋದಿಲ್ಲ ಹೇಗೆ ದಯವಿಟ್ಟು ಇದು ಮಾಡಿ ನಿಮಗೆ ನಿಮಗೆ ತಮಾಷೆ ಅನಿಸ್ಬೋದು ಬಟ್ ನಿಮ್ಮ ಮನೆ ಒಲೆ ಉರಿಯಕ್ಕೆ ಇನ್ನೊಂದು ಮಲೆನ ಒಲೆನ ಆರಿಸೋಕ್ಕೋಗಬೇಡಿ ಯಾವಾಗಲೇ ಅದು ತುಂಬ ಕಷ್ಟ ಆಗುತ್ತೆ ನಿಮಗೆ ಡೇಂಜರ್ ಆಗುತ್ತೆ ಇಷ್ಟು ಹೇಳ್ತಾ ಚಂದ್ರ ಆಲ್ ದ ಬೆಸ್ಟ್ ಡೋಂಟ್ ವರಿ ಯಾವ ಮೀಡಿಯಾನ ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನಮ್ಮ ಮೀಡಿಯಾ ನಿಮ್ಗೆ ಚೆನ್ನಾಗಿರ್ಬೇಕು ಇನ್ನು ಯಾವ ಮೀಡಿಯಾ ಬಂದು ಏನು ಮಾಡೋಕ್ಕಾಗುತ್ತೆ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಶಿವನ